ಕೈಯಪ್ಪು ಕೈಯಪ್ಪು, ಕೈ ಹತ್ತಿರಲಿ.
ಸಂಜೆಯ ಟೀಗೆ ನಾನಿಲ್ಲಿ ಬೋಂಡ ತರಿಸಿದ್ದೇನೆ, ಬಟಾಟೆ ಬೋಂಡ. ಒಮ್ಮೆ ಮನೆಯಲ್ಲೇ ಮಾಡುವ ಅಂತ ಅಂದ್ಕೊಂಡೆ, ಮತ್ತು ನನಗೆ ಸ್ವಲ್ಪ ಉದಾಸೀನ ಆಯಿತು, ಮಾಡಬೇಕಲ್ವಾ ಅಂತ. ಇಲ್ಲಿ ಹತ್ತಿರದಲ್ಲಿ ಹೋಟೆಲ್ ಉಂಟು, ಒಂದು ಬೋಂಡಕ್ಕೆ 10 ರೂಪಾಯಿ. ಹಾಗೆ ನಾನು 10 ಬೋಂಡ ತರಿಸಿದ್ದೇನೆ. ಬಟಾಟೆ ಬೋಂಡ ನೋಡಬೇಕಿನ್ನು ತಿಂದು ಹೇಗಿದೆ ಅಂತ. ನಾನು ಇಲ್ಲಿವರೆಗೆ ಬಟಾಟೆ ಬೋಂಡ ತರಿಸಲಿಲ್ಲ ಅಲ್ಲಿಂದ. ನಾನು ಬಟಾಟೆ ಬೋಂಡ ತಿನ್ನಲಿಕ್ಕೆ ಆಸೆ ಆಗುವಾಗ ಮನೆಯಲ್ಲೇ ಮಾಡ್ತೇನೆ. ಇವತ್ತದೇ ನೋಡುವ ಟೇಸ್ಟ್ ಯಾವ ರೀತಿ ಇದೆ ಅಂತ. ಅಪ್ಪ ಅಮ್ಮ ಇದ್ದಾರಲ್ಲ, ಹಾಗಾಗಿ ತರಿಸಿದ್ದೆ ನಾನು. ಅಮ್ಮ ಬೆಳಿಗ್ಗೆ ಕವರಲ್ಲಿ ಬೆಕ್ಕನ್ನು ಹಾಕಿ ನೋಡಿ, ಉಪದ್ರ ಸಹಿಸ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ತೆಂಗಿನಕಾಯಿ ಹಿರಿಲಿಕ್ಕೆ ಸಹ ಬಿಡುದಿಲ್ಲ. ಅದಕ್ಕೆ ಅದರ ಅಮ್ಮನ ಹತ್ರ ಹಿಡಿದು ಮೇಲೆ ಐಟು ಮಿತ್ತು ಗುಳ್ಪಾಲೆ, ಮಿತ್ತು ಗುಳ್ಪಾಲೆ. ಅವಳು ಮಿತ್ತು ಕುಳ್ಪಾಲೆ ಸುರತ್ ಕುಳ್ಳುಂಡ. ಅಮ್ಮನಿಗೆ ತೆಂಗಿನಕಾಯಿ ಹೆರಿಲಿಕ್ಕೆ ಉಂಟು, ಹೆರಿಲಿಕ್ಕೆ ಬಿಡುವುದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಹೊತ್ತು ಹೊರಗಡೆ ಹಾಕಿದ್ದೇವೆ. ಅದು ಸ್ವಲ್ಪ ಹೊತ್ತು ಕೂತ್ಕೊಳ್ತದೆ, ಆಮೇಲೆ ಒಳಗಡೆ ಬರ್ತದೆ. ಅದು ಕೆಲಸ ಮಾಡುವಾಗ ಹಾಗೆ ಕಾಲಿನೆಡೆಗೆ ಬಂದು ಸುತ್ತುತ್ತಾ ಇರ್ತದೆ. ಮೆಟ್ಟಿ ಹೋದರೆ ಸತ್ತು ಹೋಗ್ಬೋದು. ಬೆಳಗಿನ ತಿಂಡಿ ರೆಡಿ ಆಗ್ತಾ ಉಂಟು. ಬಾಳೆ ಎಲೆ ಗಟ್ಟಿ ಮಾಡ್ತಾ ಇದ್ದೇನೆ. ಇವತ್ತು ಚಹಾ ಕುಡಿಲಿಕ್ಕೆ ಲೇಟ್ ಆಯಿತು. ಇವತ್ತು ನಾನು ಬಾಳೆ ಎಲೆ ಗಟ್ಟಿ ಮಾಡಲಿಕ್ಕೆ ಹೋಗಿ ಲೇಟ್ ಆಯಿತು. ಮತ್ತು ನಾಳೆ ಅಮ್ಮ ಹೋಗ್ತಾರೆ, ಹಾಗಾಗಿ ಇವತ್ತು ಬಾಳೆ ಎಲೆ ಗಟ್ಟಿ ಮಾಡುವ ಅಂತ ಆಯಿತು. ಗಟ್ಟಿ ರೆಡಿ ಆಯ್ತಾ ನೋಡುವ ಗಟ್ಟಿ. ಉಪಯೋಗ.
ಆಗಿದೆ ಆಗಿದೆ ಆಗಿತ್ತದ ಬೈಕಾಂತ.
ಏ ಮೊಬೈಲ್ ಬುಕ್ ಅದು ಹೊಳಿ ತಿನ್ನಿ ತಿನ್ನಿ ಫಸ್ಟಿಗೆ ಮೊಬೈಲ್ ತೆಪ್ಪಲೆ ಪಾಲಕ ಇಡ್ತೆ. ಹ್ಞೂ.
ಅರ್ಧ ಗಂಟೆ ಆಚ ಬೇಯ್ತಜ ಬೇಯ್ತಜಪ್ಪ ಬೇಯ್ತಜ ಕರೆಕ್ಟ್ ಬೇಯ್ತುಂಡದು ಬೇಯ್ತುಂಡತ ಅಂದು. ಸಮಿತು ತಿಂಡಿ ಹೇಗೆ ಉಂಟು ಸಮಿತ್? ಸಮಿತಿಗೆ ಕೆಮ್ಮು ಅಂತ ಕಳಿಸ್ಲಿಲ್ಲ, ಖುಷಿಗೆ ಸ್ವಲ್ಪ ಲೈಟ್ ಜ್ವರ ಇತ್ತು. ಬಾಳೆಲೆ ಗಟ್ಟಿ ಮಾಡುವಂತ ತುಂಬ ದಿವಸ ಆಯಿತು ಆಲೋಚನೆ ಮಾಡೋದು. ಏನು ವೀಡಿಯೋ ಬಾತಿರ್ನು ಅಮ್ಮೋ ಅಂತ ಹೇಳ್ತಾ ಇದ್ದಾರೆ. ಬಾಳೆಲೆ ಗಟ್ಟಿ ಮಾಡಬೇಕು ಅಂತ ತುಂಬ ದಿವಸ ಆಯಿತು ಆಲೋಚನೆ ಮಾಡೋದು. ಉದಾಸೀನ ಆಗ್ತಾ ಇತ್ತು, ಸ್ವಲ್ಪ ಲೇಟ್ ಆಗ್ತದಲ್ಲ, ಹಾಗಾಗಿ ಇವತ್ತು ನಾಳೆ ನಾಳೆ ಅಂತ ಇಟ್ಟು ಇವತ್ತು ಮಾಡ್ತಾ ಇದ್ದೇನೆ. ಮಾಡಿ ಆಯಿತು ಇವತ್ತು. ಇವತ್ತು ಡೈಲಿ ವ್ಲಾಗ್ ಮಾಡುವಂತಾಯಿತು. ಸ್ವಲ್ಪ ದಿವಸ ಆಯ್ತಲ್ಲ ಡೈಲಿ ವ್ಲಾಗ್ ಹಾಕದೆ. ನಾನು 2 ದಿವಸ ಫಂಕ್ಷನ್ಸ್ ವಿಡಿಯೋ ಹಾಕಿದೆ. ಒಂದು ಮೆಹಂದಿ ಫಂಕ್ಷನ್, ಮತ್ತೊಂದು ರಿಸೆಪ್ಷನ್ ಇದು ಹಾಕಿದೆ. ಮದುವೆಗೆ ಹೋಗಲಿಲ್ಲ, ಇಲ್ಲದಿದ್ದರೆ ಮದುವೆದು ನಾನು ಹಾಕ್ತಾ ಇದ್ದೆ. ಯಜಮಾನರ ಸೈಡ್ನವರ ಫಂಕ್ಷನ್ ಅದು. ಹಾಗೆ ಫಂಕ್ಷನ್ ತುಂಬ ಗ್ರ್ಯಾಂಡ್ ಆಗಿತ್ತು, ಫುಡ್ ಸಹ ತುಂಬ ಒಳ್ಳೆಯದಿತ್ತು. ಹಾಗೆ ಹಾಗೆ ಇವತ್ತು ಸೂಪರ್ ಆಗಿದೆ ನಮ್ಮ ಬಾಳೆ ಎಲೆ ಗಟ್ಟಿ. ಬೋಡ ಖುಷಿ ಖುಷಿ ಖುಷಿಗೆ ಸ್ವಲ್ಪ ಜ್ವರ ಬರ್ತಾ ಉಂಟು. ಬೋಡ ಬೆಳಗಿನ ಒಮ್ಮೆ ಕೆಲಸ ಎಲ್ಲ ಆಯಿತು. ಒಮ್ಮೆ ಕೆಲಸ ಆಗುವಾಗ ಇನ್ನು ಮಧ್ಯಾಹ್ನದ್ದು, ಮಧ್ಯಾಹ್ನದಾಗುವಾಗ ಸಂಜೆದು, ಸಂಜೆದಾಗುವಾಗ ಪುನಃ ನಾಳೆ ಬೆಳಿಗ್ಗೆ. ಹಾಗೆ ಕೆಲಸ ಆಗ್ತಾ ಇರ್ತದೆ ಎಲ್ಲ ಮನೆಯಲ್ಲಿ ಸಹ ಕೆಲಸ ಆಗ್ತಾ ಇರ್ತದೆ. ಹಾಗೆ ಯೂಟ್ಯೂಬಿನ ಬಗ್ಗೆ, ನನ್ನ ಒಂದು ಚಾನಲ್ನ ಬಗ್ಗೆ ಎಲ್ಲರಿಗೂ ಒಳ್ಳೊಳ್ಳೆ ಅಭಿಪ್ರಾಯ ಉಂಟು. ಹೊರಗಡೆ ನನಗೆ ಫಂಕ್ಷನ್ಸ್ಗೆಲ್ಲ ಹೋಗುವಾಗ ಅರ್ಥ ಆಗ್ತದೆ ಜನರ ಒಂದು ರಿಯಾಕ್ಷನ್ ಹೇಗಿರ್ತದೆ ಅಂತ. ಒಳ್ಳೊಳ್ಳೆ ರೀತಿಯಲ್ಲಿ ಎಲ್ಲರೂ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. Thank you so much ಎಲ್ಲರಿಗೂ ಕೂಡ ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇದ್ದರೆ ಚಾನಲನ್ನು ಮುಂದೆ ಕೊಂಡೋಗಲಿಕ್ಕೆ ನನಗೆ ಕೂಡ ತುಂಬ ಖುಷಿ ಅಂತ ಅನಿಸ್ತದೆ. ಇದರೆಡೆಗೆ ಸಮಿತಿನ ಟೀಚರ್ ಕೂಡ ಫೋನ್ ಮಾಡಿ ಹೇಳಿದರು, ನೀವು ಹೆಂಗಸರಿಗೊಂದು ಇನ್ಸ್ಪಿರೇಷನ್ ನಿಮ್ಮ ವೀಡಿಯೋ ಅಂತ, ವೀಡಿಯೋಸ್ ಕಂಟಿನ್ಯೂ ಮಾಡ್ತಾ ಇರಿ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರ್ತದೆ ಅಂತ ಟೀಚರ್ಸ್ ಫೋನ್ ಮಾಡಿ ಹೇಳಿದರು. ಖುಷಿ ಆಗ್ತದೆ ಟೀಚರ್ಸ್ನವರ ಬಾಯಿಂದ ಆ ರೀತಿ ಒಳ್ಳೊಳ್ಳೆ ಕಮೆಂಟ್ಸ್ ಕೇಳಲಿಕ್ಕೆ. ನಾಳೆ ಹೋಗ್ಲಿಕ್ಕೆ ರೆಡಿ ಆದದ್ದು. ಅವಾಗ ಅಳಿಯನ ಫೋನ್ ಬಂದಲ್ವ, ಹೋಗುದು ಬೇಡ ಮಾಮಿ ಅಂತ. ನನ್ನ ಗಂಡ ಮಾಮಿ ಅಂತ ಕರೆಯುದು, ಮಾಮಿ ಅಂತ ನಮ್ಮ ಭಾಷೆಯಲ್ಲಿ ಮಾಮಿ ಅಂತ ಹೇಳುದು ಅಲ್ವಾ, ಅತ್ತೆಯನ್ನು ಮಾಮಿ ಅಂತ ಹೇಳುದು ಅಲ್ಲ. ಅತ್ತೆ ಹತ್ರ ಎಲ್ಲ ಹೇಳಿದ್ದು, ನನ್ನ ಹತ್ರ ಹೇಳಿದ್ದು, ಅಮ್ಮ ಇವತ್ತು ನಾಳೆ ಹೋಗುದು ಬೇಡ, ಒಂದೆರಡು ದಿವಸ ಕೂತ್ಕೊಳ್ಳಿ ಅಂತ, ಆರಾಮದಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ದು ಅಲ್ವಾ. ಪಾಪ ಅಂತೆ ನನ್ನ ಗಂಡ. ಅಲ್ಲ, ನಿಮಗೆ ಜ್ವರ ಉಂಟು ಅಂತ ಹೇಳಿ ಅಲ್ಲ ನಾನು ರಜೆ ಹಾಕಿಸಿದ್ದು ಸ್ಕೂಲಿಗೆ. ನೀವು ಇಲ್ಲಿ ಬಿಸಿಲಲ್ಲಿ ಆಟ ಆಡುದಾ?
ಬಿಸಿಲಿಲ್ಲ.
ಎಂತ ಇಲ್ಲ ನೋಡಿ, ಟೀಚರ್ಸ್ನವ್ರು ನೋಡ್ತಾ ಇದ್ರೆ ಟೀಚರ್ಸ್ನವರ ಗಮನಕ್ಕೆ ಇಲ್ಲಿ ನೋಡಿ ಸಮಿತ್ ಓಡುದು ನೋಡಿ, ವಾರಿಸರಲ್ಲ ಆಯ್ತಾ.
ಇದು
ಸಮಿತ್ ಓಡ್ತಾ ಇದ್ದಾನೆ, ಕ್ಯಾಮರಾದಲ್ಲಿ ಬರುದು ಬೇಡ ಅಂತ.
ಹ್ಯಾಬಿಸ್ಕಸ್ ಇದು.
ಎಲೆದ್ದು ಆಯಿಲ್.
ಆಯಿಲ್ ಮಾಡ್ಲಿಕ್ಕೆ ಟೀಚರ್ ಹೇಳಿದಾರಾ?
ಇಲ್ಲ.
ಹಾ?
ಮಲಗಲಿಕ್ಕೆ ಹೇಳಿದ್ದು.
ನಿಮಗೆ ರೆಸ್ಟ್ ಮಾಡ್ಲಿಕ್ಕೆ ನಾನು ರಜೆ ರಜೆ ಕೊಟ್ಟದ್ದು ಗೊತ್ತುಂಟಾ?
ಅದು ಜ್ವರ ಹೋಯ್ತು.
ಎಂತ ಜ್ವರ ಹೋದದ್ದು?
ಹೋಯ್ತು.
ಜ್ವರ ಹೋದ್ರೆ ಮಧ್ಯಾಹ್ನ ನಂತರ ಸ್ಕೂಲಿಗೆ ಹೋಗುವ.
ಅದಂಗೆ
ಬಸ್ ಉಂಟು ಇಲ್ಲಿ ಹೋಗ್ಲಿಕ್ಕೆ.
ಅದು ಬೇಡ ಅದು.
ನನ್ನ ಹತ್ರ ರೀಲ್ಸ್ ಮಾಡ್ಲಿಕ್ಕೆ ಬರ್ತೀಯಾ? ವಿಡಿಯೋ ಮಾಡ್ತೀಯಾ?
ಓಕೆ.
ಒಂದು ರೀಲ್ಸ್ ಆದ್ರೂ ಮಾಡುವ, ಒಂದಾದ್ರೂ ಪ್ರಯೋಜನ ಬೇಕಲ್ಲ.
ಜ್ವರದ
ಆಟಾಡ್ಲಿಕ್ಕೆ ಬಿಡ್ಬೇಕು.
ಸುಳ್ಳ ಏ ಬರ್ತಚ್ಚೆ ಹಾರ್ನ್ ಹಾಕತ್ತೆ, ಹಾರ್ನ್ ಸೌಂಡ್ ಏನಪ್ಪ? ದೊಡ್ಡದನ್ನು ಭಂಗ ಮಾಡು ಸಮಿತಿ.
ನಂಗೆ ಸಣ್ಣ.
ಅವ ಏರೋಪ್ಲೇನ್ ಹೋಯ್ನದ ಖುಷಿ ಮೀನ್ದ ಸೌಂಡಿಗೆ ಅಜ್ಜಾಗ ಮೀನ್ದ ಸೌಂಡ್ ತಲ ಕೇಳಿ ಏರೋಪ್ಲೇನ್.
ಬೆಳದಿಂಗಳ ಬಾಲೆ.
ಯಾರು?
ನೀನು.
ಟೀಚರ್ ತೂಪೇರಿ ಟೀಚರ್, ಹಾ ಟೀಚರ್ ತೂಪೇರಿ. ಬಲ ಬಲ ಇಂಚಿ ಬಲ.
ಅವೇ ಯಶ್ ಅಂಕಲ್.
ಹಾ ಮಿತ್ ಬರ್ಪೇರದು.
ಬರ್ತಾರೆ.
ಅದು ಇರ್ ಬ್ಯಾಗ್ ಹೊಡೋದು ಮೀನು ಮೀನು ಬ್ಯಾಗ್ ಇಡಗನಪ್ಪರ ಅಮ್ಮ ಮೀನು ಬ್ಯಾಗಲ್ಲಿ ತರಲಿಕ್ಕೆ ಬ್ಯಾಗ್ ಹಾಕಿ ಹೋಗುದು. ನಾವೆಲ್ಲ ಕವರ್ ಇಟ್ಕೊಂಡು ಹೋಗುದಲ್ಲ ಮೀನು ತರಲಿಕ್ಕೆ, ಅಮ್ಮ ಬ್ಯಾಗ್ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಹಾಗೆ ಕೊಟ್ಟಿದ್ದಲ್ಲ.
ಹಾ?
ಹಣ ಬಾಕಿ ಉಂಟು ಕೊಡ್ಲಿಕ್ಕೆ.
ಒಂದು 10 ರೂಪಾಯಿ ನಮ್ದು ಬಾಕಿ ಉಂಟು ಕೊಡ್ಲಿಕ್ಕೆ ಮೀನಿನವನಿಗೆ.
ಇಲ್ಲಾಂದ್ರೆ ನಾನು ಕಾಸರಗೋಡಿಗೆ ಹೋದ್ರೆ ಎಲ್ಲಿ ಇರಲ್ಲ ಮನಸ್ಸಲ್ಲಿ ಸರಿ ಕಳ್ಳತಿ ಮೀನು
ಕಳ್ಳತಿ ನನ್ನ 10 ರೂಪಾಯಿ ಆಗಬೇಕು ಅಂತ. ನಾವು ಮೊನ್ನೆ ಮೀನು ತೆಗ್ದಿದ್ವಿ, ಅದ್ರ 10 ರೂಪಾಯಿ ಬಾಕಿ ಉಂಟು ಕೊಡ್ಲಿಕ್ಕೆ. ಹಾಗೆ ಆಚೆ ಈಚೆ ಓಡುದು.
ಪ್ಲೇನ್ ಪೋಂಡ ಪಣಗೆ.
ದಾದ?
ಅದೇ ಬೇರೆ ಅನ್ಪುನು ಇನ್ನು ಪ್ಲೇನ್ ಇರ್ದು ಮೀನ್ ತೀರ್ತುಕೊಂಡು.
ಆಯ್ ಬರ್ಪೆ ಮಿತ್ತು ಬಾಬಾ.
ಹಾಗೆ 10 ರೂಪಾಯಿ ಆಯ್ತು ಗುಂಡ ಕೂಡ ಬೋರ್ಡ್ 10 ರೂಪಾಯಿ.
ನಾನು ಕಣ್ಣ ಮುಚ್ಚಿ ಗೇಮ್ ಆಟ ಆಡುವ ಅಂತ ಅಮ್ಮನ ಜೊತೆ. ಇದು ನೋಡಿ, ಇಲ್ಲಿ ಕೆಲವೊಂದು ವಸ್ತು ಇಟ್ಟಿದ್ದೇನೆ. ಮಸಿ, ಹಾಗೆ ತುಪ್ಪ, ಸೋಯಾ ಸಾಸ್, ಸ್ವಲ್ಪ ಉಪ್ಪು, ಸಕ್ಕರೆ, ಬೆಲ್ಲ, ಹುಳಿ, ಮತ್ತು ಇದು ಗೋಧಿ ಹುಡಿ. ಇದು ಮುಖಕ್ಕೆ ಹಾಕಲಿಕ್ಕೆ, ತಪ್ಪು ಹೇಳಿದರೆ.
ಹೌದಾ ಬುಜಿ?
ಕಣ್ಣು ಗುರಿಯ ಕಣ್ಣು ಬರ್ತದ ಕಣ್ಣು.
ಮಲ್ಲ ಹೌದಾ? ಹೌದಾ?
ಅಂಚೆ ತೂಯರಜ್ಜಿ ಬುಕ್ಕದ ತುಂಡದ. ಮೂಕು ಮುಳ್ಳುಳ ಸಾಸ್ ಅಂದ್ರೆ ಮೂಕಲುಂಡು ಮುಳು ಬಾಯಿ ಉಂಡು ಕಣ್ಣು ಮಾತ್ರ ಮುಚ್ಚಿದ್ದೆ. ತಪ್ಪು ಹೇಳಿದ್ರೆ ಗೋಧಿ ಹುಡಿಯಲ್ಲಿ ಮುಕ್ಕಿಸ್ಲಿಕ್ಕೆ ಉಂಟು ಮುಖವನ್ನು.
ಈಗ ಕರೆಕ್ಟ್ ಮಂಡ ಇಜ್ಜಿ, ತಪ್ಪು ಮಂಡ ಉಂಟು.
ಎಂಕ್ ತೋಜುಜಿ.
ಅದು ಈ ಇಂಚ ಇಲ್ಲ, ಇಂಚ ಇಂಚ ಬಗ್ಗೆರಲ್ಲಿ.
ಅಮ್ಮ, ಬ್ಯಾಟ್ರಿ 3 ಪರ್ಸೆಂಟೇಜ್.
ಹಾ?
ಬ್ಯಾಟ್ರಿ.
ಮುಜ ಮಾಡ್ತಾ ಇದ್ದೇನೆ. ನಾನು ಅದರಲ್ಲಿ ಏನು ಬೇಕಾದ್ರೂ ಇಟ್ಟಿರ್ತೇನೆ. ಕೆಲವು ಸಲ ಗಲೀಜಿನ ವಸ್ತು ಕೂಡ ಇರ್ಬೋದು, ಸೆಗಣಿ ಇರ್ಬೋದು, ಕೋಳಿಯ ಅದಿರ್ಬೋದು, ಹಾಗೆ ಮತ್ತೆಂತ ಏನು ಕೂಡ ಇರ್ಬೋದು.
ಪೂರಿ.
ನಿಮಗೆ ಟೇಸ್ಟ್ ಬೇಕಾದ್ರೆ ಟೇಸ್ಟ್ ಮಾಡ್ಬೋದು, ಗೊತ್ತಾಯ್ತಾ? ಟೇಸ್ಟ್ ಮಾಡ್ಬೋದು, ಕೈಯಲ್ಲಿ ಮುಟ್ಟಿ ನೋಡ್ಬೋದು, ನಕ್ಕಿ ಸಹ ನೋಡ್ಬೋದು. ತಪ್ಪು ಹೇಳಿದ್ರೆ ಗೋಧಿ ಹುಡಿಯನ್ನು ಮುಖಕ್ಕೆ ಹಾಕ್ತೇನೆ ಫಸ್ಟೇ. ಹಾ.
ಒಂದು.
ಹಾ, ಬತ್ತೂಲೆ ಮೂರುಂಡುಲೆ.
ಓಲು.
ಹಾ.
ಮರನ್ ತೂಪ ಇತ್ತ.
ಹಾ.
ಇತ್ತ ಅವರನ್ ತೂಪ ಟೆಸ್ಟ್ ಮಾಡಿ.
ಜಾಸ್ತಿ ಹೊಡಿಯ.
ಹಾ, ಕನ್ಫರ್ಮ್ ಮಾಡ್ತಾ ಕೊಡಿ.
ಆತು ಆತು.
ಮಾಡ್ತಾ ಕೊಡಿ.
ಇವಂತ ಬಾಯಿ ಬಾಯಿ ಉಂಟು, ಬಾಯಿ ಬಾಯಿ.
ಬಕ್ಕೊಡು ಬಕ್ಕೊಡು.
ಹೌದು ಹೌದು.
ಹಾ, ಎರಡನೇದಾಗಿ ಹಾ ಪತ್ತೂಲೆ. ಟೇಸ್ಟ್ ಮಾಡುದು ಬೇಡ, ಟೇಸ್ಟ್ ಮಾಡಿದ್ರೆ ಪಕ್ಕ ಕಂಡಿಡ್ತಾರೆ, ಹಾಗಾಗಿ ಟೇಸ್ಟ್ ಮಾಡ್ಲಿಕ್ಕೆ ಕೊಡುದಿಲ್ಲ ನಾನು.
ಇದು ಪುಳಿಯೋಡ.
ಹಾ, correct. ಇದು ಹುಳಿ. Correct ಹೇಳಿದ್ದಾರೆ, ಹುಳಿ. ಮತ್ತೆ
ತೋಜಿ ಕಣ್ಣೇ ತೋಚಿ, ಕಣ್ಣೇ ಕಣ್ಣೇ ತೋಜಿ.
ತೋಜು ನಾನು.
ಎಂತ ತೋಜಿ ಕೈಟ್ ಮಾತ್ರ.
ಹಾ, ಕೈಟುದಿಲ್ಲ. ಕೈಟುದಿಲ್ಲ.
ಹಾ.
ಸಾಸ್ವೆನಾ?
ತೂಕ ತೂಕ ತೂಕ.
ಇದು ಪಂತಾನ್ ಪಂತಾಂಡು ಪಂತಾಂಡು.
ತೂಕ.
ಅವರನೇ ಅವರನೇ ಇಜ್ಜನ್ ಹಿಡ್ದು ಗಿಜ್ಜಿ. ಅಮ್ಮ ಸಕ್ಕರೆ ಸಕ್ಕರೆ ಅಮ್ಮ ದಾಸಿವೆ.
ಬೆಲ್ಲ ಬೆಲ್ಲ ಲಾಸ್ಟ್.
ಫುಲ್.
ಪೂರ.
ಅಮ್ಮನಿಗೆ.
ಬೆಲ್ಲ ಅತ್ತೆ ಅದು ಅರ್ಥ ಮಾಡಿಟ್ಟು ಮಾತ್ರ.
ಅಮ್ಮ, ಇದು ಏತ್ ಸರಿ ವಂಡರ್?
ಮೂಜಿ.
ಹಾ?
ಮೂಜಿ ಪೂಜೆ ಪುಳಿ.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸುಮ್ಮನೆ ಅಮ್ಮನ ಜೊತೆ ಒಂದು ಫನ್ ವಿಡಿಯೋ ಮಾಡುವಂತಾಯಿತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಕೂಡ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.